Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ನಾವು ಒಳ್ಳೆಯವರಾಗಲು ಕಾರ್ಯ ಮಾಡಿದರೆ ಅದು ಕೇವಲ ಶವಕ್ಕೆ ಶೃಂಗಾರ ಅಲಂಕರಿಸಿದಂತೆ. ನಾವು ಮಾಡುವ ಕಾರ್ಯವೇ ಒಳ್ಳೆಯದಿದ್ದರೆ ಅದು ಸರ್ವಕಾಲಕ್ಕೂ ಉತ್ತಮ ಸಂಸ್ಕಾರಕ್ಕೆ ಬುನಾದಿ ಇದ್ದಂತೆ. ಆಯ್ತಾ? ನಾವಿವತ್ತು ದಿನ ಪಂಚಾಂಗಕ್ಕಿಂತ ಮುಂಚೆ ಸುನಿತಾ ವಿಲಿಯಮ್ಸ್ ಯಾರು, ಅವರ ನಮ್ಮ ದೇಶಕ್ಕೆ ಯಾವ ಕೊಡುಗೆ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೇಬೇಕು. ಅವರು ಹುಟ್ಟಿದ ದಿನ ಸೆಪ್ಟೆಂಬರ್ 19, 1965. ಯಾರು ಅಂತ ಅವರು? ಭಾರತೀಯತೆ ನಿಮ್ಮ ಹೃದಯದಲ್ಲಿ ಸಮ್ಮೇಯಿಸುವುದರಿಂದ ನಿಮಗೆ ಭಾರತೀಯರಾದ ನಮ್ಮೆಲ್ಲರ ತುಂಬಿ ಹರಿಯುತ್ತಿದೆ. ಗೊತ್ತಾಯ್ತಾ? ಅವ್ರಿಗೆ ನಾವು ಭಾರತೀಯರವರು, ಅವ್ರಿಗೆ ನಮ್ಮ ಹೃದಯ ತುಂಬಿ ಯಾವಾಗಲೂ ಇದು ಮಾಡಬೇಕು, ಪುಳುಕಬೇಕು. ವಿಜ್ಞಾನಿಗಳು ಅಂದರೆ ಅದರಲ್ಲೂ ನಾಸಾ, ಇಸ್ರೋದಂತಹ ಸಂಸ್ಥೆಗಳಲ್ಲಿ ಕೆಲಸ ಮಾಡುವುದೆಂದರೆ ನಮಗೆ ಎಲ್ಲಿಲ್ಲದ ಗೌರವ ಅಲ್ವಾ? ನಮ್ಮ Vikram Sarabhai, Satish Dhawan, Professor U R Rao, Abdul Kalam, Kalpana Chawla ಮುಂತಾದವರ ಹೆಸರು ಕೇಳಿದರೆ ನಮಗೆ ಗೌರವ ಮೂಡುತ್ತೆ. ಕಿರಿಯರಾದರೂ ನಿಮ್ಮ ಬಗ್ಗೆ ನಮಗೆ ಗೌರವ ಮೂಡುತ್ತಿದೆ ಅಲ್ವಾ? ಸುನೀತಾ ಅಂತ ಒಬ್ಬ ಎಷ್ಟು ಅವರ ನಮ್ಮ ಗೌರವ ತಂದುಕೊಟ್ಟಿದ್ದಾರೆ. ಪಕ್ಕದ ಊರಿಗೆ ಹೋಗಿ ಬಂದರೆ ನಮಗೆಲ್ಲ ಮೈಕೈ ನೋವು. ಆದರೆ ಬಾಹ್ಯಾಕಾಶದಲ್ಲಿ ಮೊದಲ ಬಾರಿಗೆ ಹೋದಾಗ 195 ದಿನಗಳ ಕಾಲ ಭಾಳಷ್ಟು ವೇಳೆ ಒಬ್ಬಂಟಿಯಾಗಿ ಇದ್ರಿ. ಎರಡನೇ ಬಾರಿಗೆ ಹೋಗಿ ಸಹ 127 ದಿನ ಇರುವುದರಿಂದ ಜೊತೆಗೆ 127 ದಿನ ಇರುವುದರ ಜೊತೆಗೆ ಬಾಹ್ಯಾಕಾಶದಲ್ಲಿ ಒಟ್ಟಾರೆ 50 ಗಂಟೆ 40 ನಿಮಿಷಗಳ ನಡಿಗೆಯನ್ನು ಮಾಡಿದಂತಹ ಸಾಧನೆ ಮಾಡಿದರೆ. 1924ರ ಜೂನ್ 5ರಂದು ಸ್ಟಾರ್ ಲೈನರ್ ಬಾಹ್ಯಾಕಾಶ ನೌಕೆಯಲ್ಲಿ ಒಂದು ವಾರದ ಪ್ರಯೋಗಕ್ಕೆಂದು ಹೋದವರು ನೌಕೆಯಲ್ಲಿರುವ ತಾಂತ್ರಿಕ ದೋಷಗಳ ದೆಸೆಯಿಂದ 2025ರಲ್ಲೇ ಇರಬೇಕಾಗಿ ಬಂತು. ತಾವಂತೂ ವೈಜ್ಞಾನಿಕ ಅರಿವಿನ ಹಾದಿಯಲ್ಲಿ ಇದು ನಮಗೆ ಸಂತೋಷದಾಯಕ ಕಲಿಕೆಯ ಸಮಯವಾಗಿದೆ ಎಂದು ನಂಬ್ತೀವಿ. ಇಡೀ ವಿಶ್ವ ನಿಮ್ಮ ಮತ್ತು ನಿಮ್ಮ ಸಹ ಪಯಣಿಗರಾದ ಬ್ಯಾರಿ ವಿಲ್ಮೋರ್ ಅವರ ಸೌಖ್ಯ ಹಿಂದಿರುಗುವಿಕೆಗಾಗಿ ಪ್ರಾರ್ಥನೆ ಸಲ್ಲಿಸುತ್ತಿತ್ತು. ತಾವು ಯೋಗಕ್ಷೇಮವಾಗಿ ಹಿಂದಿರುಗಿದ್ದು ನಮಗೆ ಅತೀವ ಸಂತಸ ತಂದಿದೆ. ಪಾಪ ಅವರು ಇಂತಹ ಸಾಧನೆ ಮಾಡಿದ ಮಹಿಳೆಯರಲ್ಲಿ ಅವರೊಬ್ಬರೇ. ಒಟ್ಟಾರೆಯಾಗಿ ಸಹ ಇಷ್ಟೊಂದು ಸಾಧನೆ ಮಾಡಿದ ಬೆರಳೆಣಿಕೆಯ ಜನರಲ್ಲಿ ಅವರೊಬ್ಬರೇ. ಅಂತಾರಾಷ್ಟ್ರೀಯ ಅಂತರಿಕ್ಷಧಾಮ ISS the ನಿಯಂತ್ರಣದ ಹೊಣೆಯನ್ನು ಹೊತ್ತಿದ್ದಾರೆ. ಅಲ್ಲಿ ಹೋಟೆಲ್ ಇಲ್ಲ, ಸಿನಿಮಾ ಇಲ್ಲ, ಶಾಪಿಂಗ್ ಇಲ್ಲ. ವಾವ್, ಅದು ಹೇಗೆ ಅವರಿಗೆ ಸಾಧ್ಯವಾಗತ್ತೆ ಸುನೀತಾ ಅವರಿಗೆ? ಅದು ಅನಿರ್ದಿಷ್ಟ ಬದುಕಿನ ಸವಾಲಿನ ಜೊತೆಗೆ ಇದು ಅವರಿಗೆ ಕೆಲಸದಲ್ಲಿ ಇರುವ ಶ್ರದ್ಧೆಯನ್ನು ತೋರುತ್ತೆ, ಪ್ರೀತಿಯ ತೋರುತ್ತೆ. ಲೋಕದಲ್ಲಿ ಕೋಟ್ಯಾನುಕೋಟಿ ಜನರ ಮಧ್ಯದಲ್ಲಿ ಬಾಹ್ಯಾಕಾಶಕ್ಕೆ ಹೋಗುವುದಕ್ಕೆ ಆಯ್ಕೆಯಾಗಿ ಆಗಿದ್ದಾರೆ ಅಂದರೆ ಅದು ನಿಮ್ಮ ಅವರ ಬಗ್ಗೆ ಇನ್ನೂ ಬಹಳಷ್ಟು ಹೇಳುವುದಿದೆ ಎಂದು ನಮ್ಮ ಹೃದಯಗಳು ಹೇಳುತ್ತವೆ. ಇದಕ್ಕೆ ಮುಂಚೆ ಅವರು ಸೈನ್ಯದಲ್ಲಿ ಅಧಿಕಾರಿಯಾಗಿ ಸಹ ಕಾರ್ಯನಿರ್ವಹಿಸಿದ ಸಾಧಕರಾಗಿದ್ರಿ ಅವರು ಆಗಿದ್ದಾರೆ. ಸುನೀತಾ, ಮತ್ತೊಂದು ವಿಚಾರ, ನಾವು ಅವ್ರನ್ನ ಪಟ್ಟಣದಲ್ಲಿ ಇದ್ದೀರಿ ಅಂತ ಅವರಿಗೆ ಏನೂ ದುರಾಸೆ ಇಲ್ಲ, ಆಮೇಲೆ ಜಂಬ ಇಲ್ಲ. ಅವರು ನಮ್ಮ ಸಂಸ್ಕೃತಿಯನ್ನೆಲ್ಲ ಬಿಟ್ಟು ನಮ್ಮನ್ನು ಬಿಟ್ಟರೆ ಬೇರೆ ಪಾಶ್ಚಾತ್ಯರಿಲ್ಲ ಎಂದು ನಾವು ಬದುಕ್ತೀವಿ. ನೀವು ಅಮೇರಿಕಾದಲ್ಲಿ ಓದಿ ಬೆಳೆದು ಅಲ್ಲೇ ನಿಮ್ಮ ಜೀವನವನ್ನು ಸವಿಸಿದರು. ಭಾರತೀಯತೆಯನ್ನು ಭಗವದ್ಗೀತೆಯ ಪುಸ್ತಕ ರೂಪದಲ್ಲಿ, ಗಣಪತಿ ವಿಗ್ರಹ ರೂಪದಲ್ಲಿ, ಗಾಂಧಿವಾದದ ಸರ್ವ ಹಿತ ಚಿಂತನೆಯಲ್ಲಿ ಕಲ್ಪನಾ ಚಾವ್ಲಾ ಎಂಬ ಸಾಹಸಿ ಹೃದಯ ರೂಪದಲ್ಲಿ ಬಾಹ್ಯಾಕಾಶಕ್ಕೆ ತೆಗೆದುಕೊಂಡು ಹೋದವರು ಎಂಬುದನ್ನು ಓದಿದರೆ ಅದೆಷ್ಟು ಸಂತಸವಾಗುತ್ತೆ. ಭಾರತಕ್ಕೆ ಅವರು ಬಂದು ಹೋದಾಗ ಇಲ್ಲಿನ ಜನ ನಿಮ್ಮ ಮೇಲೆ ಅವರ ಮೇಲೆ ಪ್ರೀತಿ ತೋರಿದಾಗ ನನಗೆ ಗಾಂಧಿ ಅವರು ಆದರ್ಶ, ಕಲ್ಪನಾ ಚಾವ್ಲಾ ಬಗ್ಗೆ ಗೌರವ ಎಂದು ಹೇಳಿದ ಅವರ ನುಡಿ ನಮಗೆ ನಮ್ಮನ್ನು ನಾವೇ ಸ್ವಲ್ಪ ಒಳಗೆ ನೋಡಿಕೊಳ್ಳುವಂತೆ ಪ್ರೇರೇಪಿಸಿತು. ನಾವು ಗಾಂಧಿ ಕಂಡ್ರೆ ಗೌರವ ಅಂತ ಹೇಳಿಕೊಂಡು ಬದುಕಲಾಗದ ಸ್ಥಿತಿಗೆ ಬಂದು ನಿಂತಿದ್ದೀವಿ. ಸುನೀತಾ, ನಿಮಗೆ ಬಾಹ್ಯಾಕಾಶದಲ್ಲಿ ಹೆಚ್ಚು ಇದ್ದು ಅಭ್ಯಾಸವಾಗಿ ಹೋಗುತ್ತಿದೆ. ನಮ್ಮ ಬೆಂಗಳೂರಿನ ಟ್ರಾಫಿಕ್ನಲ್ಲಿ ಓಡಾಡೋದಕ್ಕಿಂತ ಬಾಹ್ಯಾಕಾಶದಲ್ಲಿ ಓಡಾಡೋದೇ ಸುಲಭ ಅಂತಾನೆ ತಮಾಷೆ ಮಾಡಿದೆ ಸುನೀತಾ ಅಂತ ಅವರು ಒಬ್ಬರು ಹೇಳ್ತಾರೆ. ಇಂತಹ ಕೆಲಸ ಎಷ್ಟೊಂದನ್ನು ಬೇಡುತ್ತೆ ಅಂತ ನಾವು ಸ್ವಲ್ಪ ಮಾತ್ರ ಊಹಿಸಬಲ್ಲೆವು. ನೀವು ಇನ್ನೂ ಹೆಚ್ಚಿನ ಮಹತ್ವದ ಸಾಧನೆ ಮಾಡುತ್ತೀರಿ ಎಂದು ನಮಗೆ ತಿಳಿದಿದೆ. ನೀವು ನಮ್ಮ ಭಾರತದ ಯಾವ ಹೃದಯಗಳನ್ನು ಹೆಚ್ಚಿದ ಸಾಧಿಸುವುದಕ್ಕೆ ಪ್ರೇರೇಪಣೆ ಒದಗಿಸುತ್ತಿದ್ದೀರಿ ಎಂಬ ವಿಶ್ವಾಸ ಕೂಡ. ಸುನೀತಾ, 2015ರಲ್ಲಿ ನಾಸಾ ತಮ್ಮನ್ನು ಅಮೆರಿಕದ ವಾಣಿಜ್ಯ ಬಾಹ್ಯಾಕಾಶ ನೌಕೆಗಳಿಗೆ ಪ್ರಥಮ ಸಾಲಿನ ಗಗನಯಾತ್ರಿಗಳಲ್ಲೊಬ್ಬರಾಗಿ ಹೆಸರು ಕೊಡ್ತು ಅಂತ ಗೊತ್ತಾಯಿತು. ಮುಂದೆ ನೀವು ಸ್ಪೇಸ್ ಎಕ್ಸ್ ಗಗನಯಾತ್ರಿಗಳ ತರಬೇತಿಯಲ್ಲಿ ಕೂಡ ಕಾರ್ಯನಿರ್ವಹಿಸಿದ್ದೀರಿ. 2018ರಲ್ಲಿ ಅಂತಾರಾಷ್ಟ್ರೀಯ ಸ್ಪೇಸ್ ಸ್ಟೇಷನ್ನ ಬೋಯಿಂಗ್ CST-100 Starliner ಸರಣಿಯ ಪ್ರಥಮ CST-1 mission flight ನಿರ್ವಹಿಸಿದ್ದೀರಿ. 2024 ಜೂನ್ ತಿಂಗಳಲ್ಲಿ ಒಂದು ವಾರಕ್ಕೆ ಅಂತ ಹೋದವರು 2025ರ ಮಾರ್ಚ್ 18ರವರೆಗೆ ಅಲ್ಲೇ ಇರುವುದು ಇದು ಅನಿವಾರ್ಯವಾಗಿತ್ತು. ಅವರಿಗೆ ಏನೋ ಭಯ ಕಾತರವಿತ್ತು. ಆದರೆ ಸಾಧನೆಯ ಅಪೂರ್ವ ತೇಜ ನಿಮ್ಮ ಅವರ ನಗುಮುಖ ನಮಗೆ ಭರವಸೆ ನೀಡಿತು. ನೀವು ಅವರು ಜಯಶಾಲಿಯಾಗಿ ಹಿಂತಿರುಗುತ್ತಿದ್ದೀರಿ. ಈ ಲೋಕಜ್ಞಾನಕ್ಕೆ ಬಹುದೊಡ್ಡ ಪ್ರೇರಕವಾಗಿ 100 ವರ್ಷ ಈ ಲೋಕದಲ್ಲಿರ್ತೀರಿ ಅಂತ ನಮಗೆಲ್ಲ ಆಸೆ ಇದೆ. ನಿಮ್ಮ ಬದುಕು ಸುಂದರವಾಗಿರಲಿ. ನಿಮ್ಮ ನಗೆಮೊಗ ನೋಡಿದಾಗಲೆಲ್ಲ ನಮಗೆ ಸಂತಸ ಉಕ್ಕಿ ಹರಿಯುತ್ತೆ. ನಿಮ್ಮ ನಗೆ ಶಾಶ್ವತವಾಗಿರಲಿ. ನಿಮ್ಮ ಯಶಸ್ಸಿನ ನಗುಮೊಗ ನಮ್ಮೆಲ್ಲರಿಗೂ ಬೆಳಕು ತುಂಬಿರಲಿ ಅಂತ ಕರ್ನಾಟಕ ಶಿಕ್ಷಕ ಬಳಗ ಇದನ್ನು ಹೇಳಿದೆ. ಅದನ್ನು ಭಾಳ ನಿಜವಾಗ್ಲೂ ಅವರು ನಮ್ಮ ದೇಶಕ್ಕೆ ತಂದ ಸಾಧನೆ. ಸುನೀತಾ ಅವ್ರನ್ನ ನಾವು ಯಾವಾಗಲೂ ನೆನೀಬೇಕು ಅವರು, ಗೊತ್ತಾಯ್ತಾ? ಸುನೀತಾ ವಿಲಿಯಮ್ಸ್ ಅಂದರೆ ಅವರು ಒಂದು ಸಾಧನೆ ಮಾಡಿದ್ದಾರೆ. ಇವತ್ತು ನಾವು ಅವರ ಬಗ್ಗೆ ತಿಳ್ಕೊಂಡು ಇವತ್ತಿನ ದಿನಪಂಚಾಂಗ ತಿಳ್ಕೊಳ್ಳೋಣ. ದಿನಾಂಕ 8/10/2025 ಬುಧವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಆಶ್ವಯುಜ ಮಾಸ, ಕೃಷ್ಣಪಕ್ಷ, ತಿಥಿ ಪಾಡ್ಯ, ಬೆಳಗ್ಗೆ 7:20, ಬಿದಿಗೆ ನಂತರ ಬಿದಿಗೆ ಉಪರಿ, ನಕ್ಷತ್ರ ಅಶ್ವಿನಿ 2 ಗಂಟೆ 1 ನಿಮಿಷ, ಮಳೆ ಹಸ್ತ 4ನೇ ಪಾದ, ರಾಹುಕಾಲ 12:11ರಿಂದ 1:40, ಗುಳಿಕ ಕಾಲ 10:41ರಿಂದ 12:11, ಯಮಗಂಟ ಕಾಲ 7:40ರಿಂದ 9:11 ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು, ವಾರ್ಷಿಕೋತ್ಸವ ಆಚರಿಸ್ಕೊಳ್ಳೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರ.